Hello everyone, welcome back to Preethi's Prapancha. ಏಳನೇ ದಿನದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆಯ ವ್ಲಾಗ್ ಯಾರು ನೋಡಿಲ್ಲ, ವ್ಲಾಗ್ನ ನೋಡ್ಕೊಂಡು ಬನ್ನಿ, ಕಾಮಿಡಿಯಾಗಿರುತ್ತೆ. ಒಂದು ಒಳ್ಳೆ ಸಾಧನೆ ಮಾಡಿದ್ದೀನಿ, ಆಟ ಆಡ್ತೀನಿ ಅಂತ ಹೇಳಿ ಅರ್ಧಕ್ಕೆ ಆ ವಿಡಿಯೋನ ನಿಲ್ಲಿಸ್ದೆ. ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾತ್ರೆ ನುಂಗಿದ್ದೀವಿ. ನನಗೆ ನಯನಕ್ಕಂಗೆ ಇಬ್ರಿಗೂ ನಿದ್ದೆ ಬರ್ತಾ ಇದೆ, ಆದ್ರೂ ಓದ್ತಾ ಇದ್ದೀವಿ, ಏನು ಮಾಡೋಂಗಿಲ್ಲ. ಇವತ್ತು ಏಳನೇ ದಿನದ ಇಲ್ಲಿ ನೋಡಿ, ಮಾತಾಡಕ್ಕೆ ಬಿಡಲ್ಲ.
ಮೇಲಲ್ಲಿ ಹಂಗೆ ಆಗದಂತೆ.
ಇದು ಅದೈತಲ್ಲ, ಅದು ಎಲ್ಲಿ ಅದು ಮೈಕೆ ಬೇಡ ಅದಕ್ಕೆ.
ಏ ಅಕ್ಕ ತೆಗೀರಿ ಅಕ್ಕ ಆಯ್ತು.
ಏ ನೀನ್ ಹೋಗಿ ಬಗ್ಕೊಂಡು ಹೋಗ ಕಡೆಗೆ ಸಾಯಿ ಹೋಗು.
ಅಕ್ಕ ತೆಗೀರಿ.
ಅಲ್ಲ ಓ ಅಲ್ಲ, ವಿಡಿಯೋ ವಿಡಿಯೋ ಮಾಡಬೇಡಿ ಅಂತಂತಾಳೆ. ವಿಡಿಯೋ ಮಾಡ್ಬಾರ್ದಂದ್ರೆ ಆ ಕಡೆ ಮುಂದೆ ಹೋಗ್ಬೇಕು. ಅದ್ ಬಿಟ್ಬಿಟ್ಟು ಈ ಕಡೆಗೆ ಬಂದ್ಬಿಟ್ಟು ಅಕ್ಕ ಮಾಡಬೇಡಿ ಮಾಡಬೇಡಿ ಅಂತಾಳೆ.
ವಿಡಿಯೋ ಮಾಡ್ತಿರೋದು ಗೊತ್ತಿರ್ಲಿಲ್ಲ, ಸಾರಿ.
ಇಲ್ಲಿ ಇಲ್ಲಿ ಹತ್ರ ಬರ್ತಾಳೆ. ಇದಕ್ಕೆ ಮೈಕ್ ಬೇಡ, ಹಾಗೆ ಕಿಚ್ಕೊಂಡು ಮಾತಾಡುತ್ತೆ. ಇಲ್ಲಿ ಹುಚ್ಚರು ಸಂತೆಲಿದ್ದೀವಿ ನಾವಂತೂ. ಇಲ್ಲಿ ಒಂದು ನಿಮಿಷನೂ ಸೈಲೆಂಟ್ ಅನ್ನೋದೇ ಇಲ್ಲ ನಮ್ಮ ರೂಮಲ್ಲಿ.
ಹೌದು, ನೀನೇ ಹೊಡಿ.
ಆ್ಯಕ್ಚುಲಿ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ.
ಬಳಿ ಬಳಿ ಮುರಿಯಾಗ ಹೊಡಿತೇನೆ ನೋಡಿ ನಿಂಗೆ.
ನಿನ್ನೆ ಕಾಲಿಗೆ ಏಟಾಗಿತ್ತಲ್ಲ, ಹಾಗಾಗಿ ಬೆಳಿಗ್ಗೆ ನಿನ್ನೆ ರಾತ್ರಿ ಒಬ್ಬರು ಅಮ್ಮ ಹೇಳಿದ್ರು, ನಿನ್ನೆ ತುಂಬ ಚೆನ್ನಾಗಿ ಬೆಳಿಗ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೆ, ಹಾಗಾಗಿ ಅಲ್ಲಿ ಬಿದ್ದ ಕ್ಷಣ ನಾವು ಮಾತಾಡ್ಕೊಂಡು ದೃಷ್ಟಿಯಾಗಿರ್ಬೋದೇನೋ, ಹಾಗಾಗಿ ಬೆಳಿಗ್ಗೆ ಏನು ನಾಲ್ಕೂವರೆಗೆ ಎದ್ದು ಯೋಗಕ್ಕೆ ಬರೋದೇನು ಬೇಡ ಹೇಳ್ತೀನಿ ಅಂತ ಹೇಳಿದರು.
ಹಲೋ, ನೀನ್ ಹೇಳ್ದಲ್ಲ ಹಂಗೆ ಆಗದೆ. ಅವ್ಳು ಬಂದಾಗ ಕೇಳಿಸು.
ಹಾಗಾಗಿ ಇವತ್ತು ಏಳು ಗಂಟೆಗೆ ಎದ್ದೆ.
ಏನು
ಏಳು ಗಂಟೆಗೆ ಎದ್ದಿದ್ದೀನಿ. ರಾತ್ರಿ ಮಲ್ಕೊಳ್ಳೋದು ಹನ್ನೆರಡುವರೆ ಆಯಿತು, ಏಳುವರೆಗೆ ಎದ್ದೆ.
ಮತ್ತೆ ಇನ್ನೇನ್ ಮಾಡ್ಲಿ?
ಆದ್ರೂ ಇಲ್ಲಿ ನೋಡಿ ಇಲ್ಲಿ ನೋಡಿ ನನಗೆ ಏನು ಈ ಥರ ಹಿಂಸೆ ಕೊಟ್ಟರೆ ಯಾರು ತಾನೇ ಬದುಕ್ತಾರೆ ಹೇಳಿ?
ನಂಗೆ ಕೊಟ್ಟೆ ತಾನೆ, ಕೊಡೋದಿಲ್ವಾ? ಹಲೋ,
ಇರ್ ಮಗ್ನೆ, ಆಮೇಲೆ ಓಡಿಸ್ಕೊಬಿಟ್ಟು ಇರಪ್ಪ, ಅಳ್ತೈತಿ ನಮ್ಮ ಮಗು.
ಇವಾಗ
ಮಮ್ಮ ಜಾಣ ತಿನ್ನಮ್ಮ.
ಇವಾಗ
ಹ್ಞೂ ಅದಕ್ಕೆ ಇವತ್ತು ಹೋಗಿರಲಿಲ್ಲ. ಬ ಟಿಫನ್ ಟೈಮಿಗೆ ರೆಡಿಯಾಗಿ ಹೋಗಿದ್ದೆ.
ಹೇಳು.
ನೆಕ್ಸ್ಟು ಬೆಳಗ್ಗೆಯಿಂದ ನಾರ್ಮಲ್ ರುಟೀನ್ ಇತ್ತು, ಹಾಗಾಗಿ ಯಾವುದೇ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಲ್ಲ. ಇವಾಗ ಅದೇ ಸಂಘಸ್ಥಾನ ಇದೆ, ನಾನು ಹೋಗೋದಿಲ್ಲ, ಆರಾಮಾಗಿ.
ಸಂಘಸ್ಥಾನನ ಈಗ
ಇನ್ನೊಂದು ಇನ್ನೊಂದಿದೆ, ಅದಾದಮೇಲೆ ಹೋಗೋದಿಲ್ಲ ನಾನು.
ಇಲ್ಲೇ ಇರ್ತೀಯ ರೂಮಲ್ಲಿ?
ಅಫ್ಕೋರ್ಸ್ ಎಸ್, ನನಗೆ ಕಾಲು ಗಾಯ ಆಗಿದೆ, ನಾನು ಯಾವ ಆಟಗಳನ್ನೂ ಆಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ನಂಗೆ ಚೇರ್ ಮೇಲೆ ಕುತ್ಕೋತಿದ್ದೆ, ನಂಗೆ ಕಾಲು ನೋವು.
ಹಾಗಾಗಿ ನಾನು ರೂಮಲ್ಲೇ ಉಳ್ಕೊಂಡು ರೆಸ್ಟ್ ಮಾಡ್ತೀನಿ.
ಅಲ್ಲಿ ಕಲ್ ಚುಚ್ಚಿದ್ದು
ನಾನು
ಫೈನಲಿ ಸೆವೆನ್ ಡೇಸ್ ಕಂಪ್ಲೀಟ್ ಆಯ್ತಾ ಬಂತು.
ಕಲರ್.
ಇನ್ ತ್ರೀ ಡೇಸ್ ಅಷ್ಟೇ ಉಳ್ಕೊಂಡಿರೋದು.
ಹ್ಮ್
ಆವಾಗ ಶಿವಮ್ ನಮಗೆ ಸಿಗೋದಿಲ್ಲ. ಶಿವನಿಗೆ ಶಿವಮ್ಗೆ ಬಾಯ್ ಹೇಳಿ ಹೋಗೋದು ನಾವು.
ಹಲೋ, ಏನಕ್ಕೆ ಬಿಸಿ ಮಾಡಿದೆ?
ನೀವು ನನ್ನ ಮಿಸ್ ಮಾಡ್ಕೊತೀರಾ? ಮಿಸ್ ಮಾಡ್ಕೊಳ್ಳಲ್ಲ ಯಾಕೆ?
ವಿಡಿಯೋ ನೋಡ್ತೀನಲ್ಲ.
ಓ ಮೈ ಗಾಡ್, ನಿನ್ನ ನಿಮ್ಮನ್ನ ಹೇಗೆ ನೋಡೋದು?
ಬಬ್ರಿ ಯಾವ
ನಮ್ದೇನೋ ನೀನು ವಿಡಿಯೋ ನೋಡ್ತೀಯಾ?
ನಿಮ್ಮ ಮನೆ ಹತ್ರ.
ನೀವು ನನ್ನ ನೀವು ವಿಡಿಯೋ ನೋಡಿ, ಆಮೇಲೆ ನಾ ಅದ್ರಾಗ ಕಾಣಿಸ್ತೀನಲ್ಲ.
ಹಾ,
ಓಕೆ ಆಯಿತು.
ಏನ
ಪ್ರೀತಿ ಪ್ರಪಂಚ.
ನೋಡಿ, ಹೇಳು. ಅಲ್ಲ, ನಾನು ಹೇಳ್ಕೊಟ್ಟಂಗೆ ಹೇಳು.
ಪ್ರೀತಿ ಪ್ರಪಂಚ.
ಹೇಳು. Please subscribe to subscribe to Preethi's
Please subscribe to video.
ಚಾನ್ಸೇ ಇಲ್ಲ,
Prapancha ಹೇಳು.
Subscribe to Preethi Prapancha.
ಚಾನ್ಸೇ ಇಲ್ಲ.
Like ಮಾಡಿ, ಶೇರ್ ಮಾಡಿ ಹೇಳು. ಲೈಕ್ ಮಾಡಿ, ವಿಡಿಯೋ ಹೇಗಿತ್ತೆ ಅಂತ ಕಮೆಂಟ್ ಮಾಡಿ.
Like share ಮಾಡಿ.
ಏನಾದ್ರು ಹಿಂದಿಲಿ ಮಾತಾಡ್ಬಿಡು, ಮಾತಾಡು.
क्या कर रहे हो आप? क्या कर रहे हो?
ಅದೊಂದೇ ಬರೋದು. ಕ್ಯಾ ಕರಿಯೋ ಕ್ಯಾ ಕರಿಯೋ ಅಂತಂತ.
वीडियो को लाइक करो, सब्सक्राइब करो और प्रीति ಪ್ರಪಂಚ.
ಯಾಕಾಗಲ್ಲ, ಆಗುತ್ತೆ. ಗಜಮುಖನೇ ಗಣಪತಿಯೇ ನಿನಗೆ
ಲಿಫ್ಟಿಗೆ ಹತ್ತೇತಾರೆ.
ಲಿಪ್ಸ್ಟಿಕ್ ಹತ್ತಿಲ್ಲ. ಏನು ಹೇಳ್ದಲ್ಲ ಇನ್ನೊಂದ್ಸರಿ ಹೇಳು.
ನಿಮ್ದು ಗಂಡ ನೀನು ಮತ್ತು ನಿಮ್ಮ ಗಂಡ ವಿಡಿಯೋ ಮಾಡಿದ್ರಿ ಅಲ್ಲ, ಅದ್ ನಾವು ನೋಡಿದ್ವಿ ಶಾರ್ಟ್ಸ್ ಒಳಗು.
ಹಾಂ, ಶಾರ್ಟ್ಸ್ ಒಳಗಡೆ ನೋಡಿದ್ರಿ? ಅದ್ರೊಳಗಲ್ಲ. ಅಯ್ಯ, ಅವರು ಅಪ್ಡೇಟೆಡ್.
ಲೈಕ್ ಮಾಡಿದ್ವಿ.
ಲೈಕ್ ಮಾಡಿದ್ರಿ.
ಹಾ,
ಹೇಗಿದ್ದಾರ್ರಿ ನಮ್ಮ ಗಂಡವರು?
ಚಂದಿದ್ದಾರ್ರಿ.
ಹೌದ್ರಿ, ಇಷ್ಟ ಆದ್ರಿ ನಿಮಗೆ?
ಹ್ಮ್ ಹ್ಮ್
ಅವ್ರಿಗೇನು ಹೇಳ್ತೀರ್ರಿ? ಅವ್ರು ಸಿಕ್ಕರೆ ಮಾತಾಡಿಸ್ತೀರ್ರಿ ನೀವು?
ಏನಂತ ಹೊಡಿಬೇಕು?
ನೀವು ನಮ್ಮ ಮಗ ಅವರು ಇದ್ದಾರ್ರಿ, ನೋಡಿದ್ರಿ? ನಮ್ಮ ಮಗವ್ರನ್ನ ನೋಡಿಲ್ರಿ? ಇವತ್ತು ನೋಡ್ರಿ, ನಮ್ಮ ಮಗವರು ಇದ್ದಾರ.
ನಂಗೆ ಮೂರ್ ನಾಲ್ಕು ಮಂದಿ ಕಾಣಿಸಿದ್ರು.
ನಾಲ್ಕು ಮಂದಿ ಕಾಣಿಸ್ರು. ಯಾರ್ಯಾರು?
ಇಬ್ರ ಹುಡುಗ, ಇಬ್ರ ಹುಡುಗಿ.
ಇಬ್ರ ಹುಡುಗ, ಇಬ್ರ ಹುಡುಗಿರು. ಯಾರ್ರೀ ಅವರು? ನಮಗೆ ಗೊತ್ತಿಲ್ಲ.
ನಾ ಶಾರ್ಟ್ಸ್ ಒಳಗ್ ನೋಡಿದ್ವಿ.
ಓ, ಈಗ ಖುಷಿ ಹೊಡಿ.
ಯೂಟ್ಯೂಬ್ ಶಾರ್ಟ್ಸ್ ಒಳಗಡೆ ನೋಡಿದ್ರಿ?
ಹಾ.
ಅದನ್ನ ಫುಲ್ಲಾಗಿ ಹೇಳಿ. ಇಂಥ ಜನಗಳಿರ್ತಾರೆ, ಏನೇನೋ ತಪ್ಪು ತಿಳ್ಕೊತಾರೆ. ಈ ಕಡೆ ನೋಡಿ.
ಇಲ್ಲಿ ಇಲ್ಲಿಯವರೆಗೆ ಈ ಒಂದು.
ಭಾರತ್ ಮಾತಾ ಕಿ. ನಾವು ಈ ವಿಶ್ವ ಹಿಂದೂ ಪರಿಷತ್ನಲ್ಲಿ ಸಾಕಷ್ಟು ವಿಷಯಗಳನ್ನ ಕಲಿತಾ ಇದ್ದೀವಿ. ಹಾಗೆ ಇದರ ಅಂಗವಾಗಿ ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ತಾ ಇದ್ರು. ಅದರ ಆ್ಯಕ್ಟಿವಿಟಿಯ ಒಂದು ಭಾಗ ಇದು. ನನಗೊಂದು ಕೆಲಸ ಕೊಟ್ಟಿದ್ರು. ಅದರದ್ದು ವಾಯ್ಸ್ ಓವರ್ನ ನಾನು ಮ್ಯೂಟ್ ಮಾಡಿದ್ದೀನಿ. ವಾಯ್ಸ್ನ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅದನ್ನ ಹಾಕೋ ಹಾಗಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಒಂದೇ ಒಂಬತ್ತುವರೆ ಆಗಿದೆ. Fire camp ಇದೆ, ಅದಕ್ಕೋಸ್ಕರ ಫೈರ್ ಕ್ಯಾಂಪಿಗೆ ಹೋಗ್ತಾ ಇದ್ದೀವಿ ನಾವು. ನೋಡೋಣ, ಸಾಧ್ಯ ಆದರೆ ವೀಡಿಯೋ ಮಾಡ್ಬೋದು ಅಂದರೆ ವೀಡಿಯೋ ಮಾಡ್ತೀವಿ, ಇಲ್ಲ ಅಂತಂದರೆ ವೀಡಿಯೋ ಮಾಡೋಕ್ಕಾಗಲ್ಲ.
ನಮ್ಗೆ ವಿಡಿಯೋ ಮಾಡೋಕ್ಕೆ ಸರಿಯಾಗಿ ಅವಕಾಶ ಇಲ್ಲ.
ಆಲ್ರೆಡಿ ಹೋಗ್ತಿದ್ದಾರೆ. ಎಸ್, ಫೈನಲಿ ಬಂದ್ವಿ. Fire camp ಹಾಕಿದ್ದಾರೆ ನೋಡಿ. ಇವಾಗ ಡ್ಯಾನ್ಸಸ್ಸು ಪರ್ಫಾರ್ಮೆನ್ಸಸ್ಸು ಸ್ಟಾರ್ಟ್ ಆಗ್ತಿದೆ. ಇವಾಗ ಯಾರಿಗೆ ಡ್ಯಾನ್ಸ್ ಮಾಡೋ ಇಂಟ್ರೆಸ್ಟ್ ಇದೆ ಅವರು ಬಂದು ಡ್ಯಾನ್ಸ್ ಮಾಡ್ಬೋದಿತ್ತು. ನೋಡಿ, ಇವಾಗ ಮೊದಲಿಗೆ ಇವರಿಬ್ಬರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಭರತನಾಟ್ಯ ಮಾಡ್ತಾರೆ ಶಿವಮ್ ಅವ್ರ ಅಕ್ಕ. ಆರಾಧ್ಯ ಭರತನಾಟ್ಯ ಮಾಡ್ತಾಳೆ. ಇದು ಶಿವಮ್ ಅವ್ರ ಅಕ್ಕ ಭರತನಾಟ್ಯ ಮಾಡ್ತಿದ್ದಾಳೆ. ನಮಗೆ ಗೊತ್ತೇ ಇರಲಿಲ್ಲ ಅವಳು ಭರತನಾಟ್ಯ ಮಾಡ್ತಾಳೆ ಅಂತ. ತುಂಬ ಚೆನ್ನಾಗಿ ಮಾಡಿದ್ಲು ಭರತನಾಟ್ಯನ. ನಾವು ಅವಾಗ ನೋಡಿ ತುಂಬ ಆಶ್ಚರ್ಯ ಆಯಿತು. ಅವಳು ಸ್ವಲ್ಪನೂ ನನಗೆ ಭರತನಾಟ್ಯ ಬರುತ್ತೆ, ನಮ್ಮ ಜೊತೆನೇ ಇರ್ತಾಯಿದ್ಲು, ಬಟ್ ಹೇಳ್ಕೊಂಡಿರ್ಲಿಲ್ಲ. ನಮಗೆ ನೋಡಂತೂ ತುಂಬ ಖುಷಿ ಆಯಿತು. ಇವಾಗ ಇಲ್ಲಿ Fire camp ಸುತ್ತ ಯಂಗ್ಸ್ಟರ್ಸ್ಗಳು ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ದೂರದಲ್ಲಿ ಏಜ್ಡ್ ಆಗಿರೋಂಥವ್ರು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನೇ ಒಂದು ಸಾಂಗ್ ಮಾಡಿಕೊಂಡು ಅದಕ್ಕೆ ಇವ್ರು ಆಡ್ಕೊಳ್ತಾ ಇದ್ದಾರೆ ಅವ್ರನ್ನ.
ಬಲಕ್ಕೆ ಬಡಿ, ಕೈಗೆ ಬಡಿ, ಕಾಲಿಗೆ ಬಡಿ, ಮಡಕೈಗೆ ಬಡಿ ಅಂತ.
ಇವ್ರು ಆಡ್ಕೊತಿದ್ದಾರೆ.
ಹೌದು, ಅದನ್ನ ಮಾಡ್ತಿರೋರು ಯಾರು ಗೊತ್ತಾ?
ಇವಾಗ ನೋಡಿ ಎಲ್ಲ ಜೆಂಟ್ಸ್ಗಳು ಸೇರ್ಕೊಂಡಿದ್ದಾರೆ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳಿ. ಜೆಂಟ್ಸ್ ಎಲ್ಲ ಡ್ಯಾನ್ಸ್ ಮಾಡಿ ಮುಗಿದ್ಮೇಲೆ ಇನ್ನು ನಮ್ಮ ಗರ್ಲ್ಸ್ ಟೀಮ್ ಸುಮ್ಮನೆ ಇರುತ್ತಾ, ನಾವು ಕೂಡ ಹೋಗಿ ಡ್ಯಾನ್ಸ್ ಮಾಡಿದ್ವಿ. ನೆಕ್ಸ್ಟು ಈ ಜಿ ತುಂಬ ಚೆನ್ನಾಗಿ ಅಭಿನಯ ನೃತ್ಯ ಮಾಡಿದ್ರು. ನಮಗಂತೂ ಫಿದಾನೇ ಆಗೋದ್ವಿ ಅವ್ರ ಆ್ಯಕ್ಟಿಂಗಿಗೆ, ಅಷ್ಟು ಚೆನ್ನಾಗಿ ಮಾಡಿದ್ರು.
Bye bye, tata, see you. ಅವ್ರ ಹತ್ರಕ್ಕೆ ಹೋದ್ರೆ ಅವ್ರ ಮುಖ ಚೆನ್ನಾಗಿ ಕಾಣಿಸುತ್ತೆ ಸ್ವಲ್ಪ.
ನಮಗೆ ಯಾವುದೇ ಐಡಿಯಾ ಇರಲಿಲ್ಲ ಈ ಫೈರ್ ಕ್ಯಾಂಪದು. ಜಸ್ಟು ವರ್ಗ ನಡೀತಾರೋ ಟೈಮಲ್ಲಿ ಬಂದು ಸಂಜೆ ಹೀಗೆ Fire camp ಇರುತ್ತೆ, ಯಾರಾದರೂ ಡ್ಯಾನ್ಸ್ ಮಾಡೋರು ಹಾಡು ಹೇಳೋರು ಹೇಳ್ಬೋದು ಅಂತ ಹೇಳಿದ್ರು. ನಾವು ಲಾಸ್ಟ್ ಡೇಗೆ ರೆಡಿ ಆಗ್ತಾಯಿದ್ವಿ, ಹಾಗಾಗಿ ಇದಕ್ಕೇನು ಹೆಸರು ಕೊಡಲಿಲ್ಲ, ಏನು ಜಸ್ಟ್ ಭಜನೆ ಇರುತ್ತೆ ಅಂತ ಹೇಳ್ಕೊಂಡು ನಮ್ಮ ಗ್ರೂಪ್ ಅವ್ರು ಭಜನೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದು ಕುತ್ಕೊಂಡ್ಮೇಲೆ ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ.
ಅದು ಕಾಣೋದೇ ಇಲ್ಲ ಜೀವನ,
ನಾನು ನಯನಕ್ಕ ಕುತ್ಕೊಂಡು ನೋಡ್ತಾ ಇದ್ದೀವಿ, ಯೋಚನೆ ನಾವು ಮಾಡಬೇಕಿತ್ತು ಅಂತ ಜಸ್ಟ್ ಆವಾಗಲೇ ಮಾತಾಡಿಕೊಂಡು ಹಾಗೆ ಅವ್ರು ಮಾತಾ ಮಾಡ್ತಾ ಇರೋಂಥ ಟೈಮಲ್ಲಿ ಸ್ವಲ್ಪ ಫ್ರೀ ಇತ್ತು.
ಮುಖಾನೇ ಕಾಣೋದಿಲ್ಲ ಅವ್ರದ್ದು. ಅಲ್ಲ, ಅವ್ರಿಗೆ ಬೇಕಲ್ಲ.
ಆ ಟೈಮಲ್ಲಿ ನಮ್ಮಮ್ಮಿ ನಮ್ಮಮ್ಮಿ ಸಾಂಗ್ ಹಾಕ್ಕೊಂಡು ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ ಟೈಮ್ ಇದ್ದಿದ್ದು ನಮಗೆ. ಟೂ ಮಿನಿಟ್ಸಿಗೆ ಹೀಗೆ ಪ್ರಾಕ್ಟೀಸ್ ಮಾಡಿ ಬಂದು ಫೈನಲಿ ಮಾಡ್ತಾಯಿದ್ವಿ. ಬೇರೆಯವರೆಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು, ಬಟ್ ನಮಗೆ ಪ್ರಾಪರಾಗಿ ನಾವು ಮಾಡೋ ರೀತಿಯಲ್ಲಿ ಬಂದಿಲ್ಲ. ನಮಗೆ ಸ್ಯಾಟಿಸ್ಫೈಡ್ ಆಗೋ ಥರ ನಾವು ಮಾಡಿಲ್ಲ, ಇನ್ನೂ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು. ಬಟ್ ನಾವು ಪ್ರಾಕ್ಟೀಸ್ ಮಾಡಿರಲಿಲ್ಲ. ನಮಗೆ ನಾವು ಲಾಸ್ಟ್ ದಿನಕ್ಕೆ ಮಾಡೋಣ ಅಂತ ಹೇಳಿ ಯಾವುದೇ ಪ್ರಾಕ್ಟೀಸ್ ಮಾಡಿರಲಿಲ್ಲ. ಬಟ್ ಸಡನ್ನಾಗಿ ಎಲ್ಲ ಮಾಡ್ತಿದ್ದಾರೆ, ನಾವು ಮಾಡೋಣ ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ ಮಾಡಿತ್ತು.
ಇದು ನಮ್ಮದೇ ಡ್ಯಾನ್ಸ್ದು ವಿಡಿಯೋ. ಇದು ಡೈರೆಕ್ಷನ್ ಚೇಂಜ್ ಇದೆ ವಿಡಿಯೋ ಮಾಡಿರೋಂಥದ್ದು. ಹಾಗಾಗಿ ಜಸ್ಟ್ ನೆನಪಿಗಿರುತ್ತೆ ಅಂತ ಹೇಳಿ ಇದನ್ನು ಸಹ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ನಾವೆಲ್ಲ ಹೇಳಿದ್ದು, ನಾನು ಇಲ್ಲೇ ಹೇಳಿದ್ದು. ಯಾರಿಗೊತ್ತು?
ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ಡ್ಯಾನ್ಸ್ ಮಾಡಿ ಸುಸ್ತಾಗಿದ್ದೀವಿ ಅಂತ. ಇಲ್ಲಿ ನೋಡಿ, ಐಸ್ ಕ್ರೀಮ್ ಆ್ಯಂಡ್ ಚುಡ್ಮುರಿ.
ನಾನಂತೂ ಫುಲ್ ಸ್ವೆಟ್ಟಾಗಿ ಹೋಗಿದ್ದೀನಿ.
ಹೌದಾ? ಚೆನ್ನಾಗ್ ಬಂತ ಡ್ಯಾನ್ಸು? ಚೆನ್ನಾಗ್ ಬಂತ? ಚೆನ್ನಾಗ್ ಬಂತ?
ಮೈಸೂರಿನಿಂದ ಬಂದು, ಬಹಳ ದೂರದಿಂದ ಬಂದು ಪ್ರೀತಿಯವರು ಮತ್ತೆ ನಯನ ಅವರು ಬಹಳ ಒಳ್ಳೆ
ಹಾ. ಚೆನ್ನಾಗ್ ಬಂತ?
ಸೊಗಸಾಗಿ ಡ್ಯಾನ್ಸ್ ಬಗ್ಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು. ಹೆಂಗ್ ಬಂತು ಡ್ಯಾನ್ಸು?
ಸೂಪರ್ ಅಕ್ಕ, ಸೂಪರ್, ಬೆಂಕಿ ಬಬಲಾದಿ.
ಹ್ಮ್ ಇವಾಗ ಅಲ್ಲೇನ್ ಡೈಲಾಗ್ ಹೇಳಿದ್ರೆ ಅದು ಸೇಮ್ ಹಂಗೆ ಹೇಳಿ.
ಹೀಗೆ ಮಾಡಿ ಹೀಗೆ ಮಾಡಿ
ಅಲ್ಲ, ಹೇಳಿ ಹೇಳಿ ಪ್ಲೀಸ್ ಹೇಳಿ.
ಟೀಚರಮ್ಮ, ಹೀಗೆ ಮಾಡಿ ಹೀಗೆ ಮಾಡಿ ಡ್ಯಾನ್ಸ್ ಚೆನ್ನಾಗಿತ್ತು ಅಂದೆ.
ಹಾ Thank you,
ತುಂಬಾ ಚೆನ್ನಾಗಿ ಆಡಿದ್ರಿ, enjoy ಮಾಡಿದ್ವಿ ನಾವು.
thank you, Thank you. ಇನ್ನ ಫುಲ್ ಕಲಿಬೇಕಾಗಿತ್ತು, ಟೈಮ್ ಇರಲಿಲ್ಲ. ಆದ್ರೆ ಹೇಳಿ.
ಇಬ್ರು ಡ್ಯಾನ್ಸು ಸೂಪರ್ ಡ್ಯಾನ್ಸ್. ಅದು ನಮ್ಮ ಮೈಸೂರು ಹುಡುಗಿರು ಇಬ್ರು ಜೋಡಿ ತುಂಬಾ ಚೆನ್ನಾಗೈತೆ.
ಹಾಂ, Thank you.
ತುಂಬಾ ಚೆನ್ನಾಗಿ ಆಡಿದ್ರಿ.
ಎ ಟು ಜೆಡ್ ಒಂದು ಮಿಸ್ ಆಗಿಲ್ಲ.
ಪ್ರಾಕ್ಟೀಸ್ ಮಾಡಿದ್ರಾ?
ಇಲ್ಲ, ಇವಾಗ ಹೋಗಿ ಮಾಡ್ಕೊಂಬಂದ್ರಿ.
ಅಷ್ಟು ಸೂಪರ್ ಆಗಿ ಆಡಿದ್ದೀರಾ, ತುಂಬಾ ಖುಷಿ ಆಯ್ತು.
ಹೆಂಗೆ ನಾವು
ಚೆನ್ನಾಗಂತ. Thank you,
stage ಮೇಲೆ ಇನ್ನೊಂದು ಮಾಡ್ಬಿಟ್ರಾ, ಎಷ್ಟು ಬೇಗ ಕಲ್ತಿದ್ದೀರಾ, ಚೆನ್ನಾಗಿತ್ತು, ತುಂಬಾ
ಹೆಂಗೆ ನಾವು ಹಾ ಹೌದಾ?
thank you,
ಚೆನ್ನಾಗಿತ್ತು.
Thank you, thank you so much.
thank you, thank you, thank you.
ತುಂಬಾ ಚೆನ್ನಾಗಿತ್ತು.
ಇಲ್ಲಿ ನೋಡಿ, ನಮ್ಮ ಡ್ಯಾನ್ಸಿಗೆ ಫಿದಾ ಆಗ್ಬಿಟ್ಟು ಇಬ್ರು ಸಬ್ಸ್ಕ್ರೈಬರ್ಸ್ ಆಗ್ಬಿಟ್ಟು ಅಲ್ಲೇ ಓಪನ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ.
ಅಪ್ಲೋಡ್ ಮಾಡುವವರು ಇವರು. ಸೂಪರ್.
ನೀವೆಲ್ಲ ಬರ್ತೀರಾ ಆಯ್ತಾ ನಮ್ಮ ಚಾನಲಲ್ಲಿ?
ನೀವು ಬರ್ತೀರಾ ನೋಡಿ ನಾಳೆ. ನಾಳೆ ಆಗ್ಲಿಲ್ಲ ಅಂದ್ರೂ ಊರಿಗೆ ಹೋದ್ಮೇಲೆ ಅಪ್ಲೋಡ್ ಮಾಡ್ತೀವಿ.
ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ ನಮ್ಗೆ.
ಹ್ಞೂ
ನಿಂದೇ ಚೆನ್ನಾಗಿದೆ ನೋಡಕ್ಕೆ.
thank you, thank you, thank you, thank you.
All the best ಅಮ್ಮ, ಕಂಗ್ರಾಟ್ಸ್ ಇಬ್ರಿಗೂ.
ನನ್ಗೆ ಫ್ರೆಂಡ್ಸ್ ಗ್ರೂಪ್ ಇದೆ, ಕಿಟ್ಟಿ ಪಾರ್ಟಿ ಸರ್ಕಲ್ ಇಲ್ವಾ?
ಹಾಂ, ಆಯಿತು.